ಹಾಂ, ಆನೂರು ಇಲ್ಲಿ ಇವರು ಸುರೇಶ್ ಅಣ್ಣವರು ಒಂದು ತೋಟಕ್ಕೆ Rotkit ಕೊಟ್ಟಿದ್ವಿ. ಇದು ಆ್ಯಕ್ಚುಲಿ ಅವರು ಉಣೋವಾಗೆ ಸುಮಾರು ತೋಟ ಹೊರ್ಟೋಗಿದೆ ಅಂತ ಹೇಳ್ಬಿಟ್ಟು ಉಣೋದಕ್ಕೆ ಭಯ ಪಡ್ತಿದ್ರು. ಏನೋ ಒಂದು ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ಅವರು ಸುಮಾರು ಇವು ಬಳಸಿದ್ದಾರೆ, ಈ ಬಿ ವೈಟ್ಗೆ ಆಗ್ಬೋದು ಮತ್ತು ಇಂಗ್ಲೀಷ್ ಕುಕ್ಕುಂಬರ್ಗೆ. ಆ ಒಂದು ಉದ್ದೇಶಕ್ಕೆ ಇವರೊಂದು ಈ ಒಂದು Rotkitನ ಬಿಟ್ಟ ಮೇಲೆ ಎಲ್ಲ ಒಂದು ಲಾಸ್ಟ್ ಮೂಮೆಂಟಲ್ಲಿ ಹೂವು ಕೊಯ್ತಿದೆ. ಅಂದರೆ ಏನಂದರೆ ಅವರೊಂದು ಮೂವತ್ತು ಮೂವತ್ತೈದು ಗಿಡ ಪ್ರಾಬ್ಲಮ್ ಬಂದಿತ್ತು ಬಿಟ್ಟರೆ ಇನ್ಯಾವುದು ಗಿಡ ಸತ್ತಿಲ್ಲ. ಏನಂದರೆ Rotkitಲ್ಲಿ ಕರೆಕ್ಟಾಗಿ ಫಾಲೋಅಪ್ ಆದರೆ ರಿಸಲ್ಟ್ ಬರುತ್ತೆ. ಈ ಒಂದು Rotkitಟಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಇದು ಮಾಡ್ತಿರೋದು. ಇಲ್ಲಿ ಸ್ವಲ್ಪ ಇವರಿದ್ದಾರೆ, ಒಂದೊಂಚೂರು ಮಾತಾಡ್ಸೋಣ. ಯಾಕಂದರೆ ಸೆಂಟೆಲ್ಗಳೇನ ಕಿಲೋ ಎಲ್ಲ ಕಟ್ ಮಾಡೋಕೆ ಹೋಗೋದಾ? ಎಲ್ಲ ಹೂಗಳು ಕಟ್ ಮಾಡ್ತೀರಾ?
ಪ್ರತಿಯೊಂದು ಹೂವು ಕಟ್ ಮಾಡ್ತೀವಿ.
ಬೇರೆ ತೋಟಗಳಲ್ಲಿ ವಿಲ್ಟ್ ಪ್ರಾಬ್ಲಮ್ ಗಿಡ ಸಾಯೋದಿರುತ್ತಲ್ವಾ ಬೇರೆ ತೋಟಗಳಲ್ಲಿ, ಆ ತೋಟಗಳಿಗೆ ಮತ್ತು ಇವ್ರ ತೋಟದಲ್ಲಿ ಹೆಂಗೆ
ಇವ್ರ ತೋಟ ಪರವಾಗಿಲ್ಲ ಅಣ್ಣ.
ಅಂದರೆ ಗಿಡ ಸಾಯೋದು ಬೇರೆಯವ್ರ ತೋಟಗಳು ಜಾಸ್ತಿ ಹೊರ್ಟೋಗ್ತಾವಲ್ಲ
ಅಂದ್ರೆ ಈಗ ಸೆಂಟಲ್ಲಿ ಹೂವು ಬಿಡೋಷ್ಟೊತ್ತಿಗೆ ಎಷ್ಟೋ ಜನ ತೋಟಗಳಲ್ಲಿ ಗಿಡಗಳು ಹೊಟ್ಟೋಗುತ್ತಲ್ಲ, ಅದ್ರಲ್ಲಿ ಇವ್ರ ತೋಟ ಪರವಾಗಿಲ್ಲ.
ಹಾಕ. ಅಂದರೆ ಇವರು ನಮ್ಮದು ಒಂದು Rotkit ಬಳಸಿದ್ದಾರೆ. ಈಗ ಹೂವು ಮಾತಾಡಿ ಫೋನಲ್ಲಿ. ಇದು ಹೂವು ಈಗ ಸೈಜು ಕಲರ್ ಬೇರೆ ತೋಟಗಳಿಗೆ ಮತ್ತು ಇವ್ರ ತೋಟಗಳಲ್ಲಿ ಏನನ್ಸು?
ಇವ್ರ ತೋಟದಲ್ಲೇ ತುಂಬಾ ಚೆನ್ನಾಗಿರೋದು, ಕಲರು ಅಷ್ಟೇ, ಹೂವದ ಸೈಜು ಅಷ್ಟೇ
ಹಾಂ, ಹಾಗಾದರೆ ಇದು ಲಾಸ್ಟ್ ಟೈಮ್ ಕೊಯ್ಲು ಮಾಡ್ತಾ ಇರೋದು. ಇವಾಗೂ ಕೂಡ ಕ್ವಾಲಿಟಿ ಚೆನ್ನಾಗಿದೆಯಾಕ?
ಚೆನ್ನಾಗಿದೆ. ಹೌದು ಅಣ್ಣ,
ಯಾಕಂತಾರೆ ಅಂದರೆ ಈಗ ರೈತರಿಗೆ ಏನಾಗ್ಬಿಟ್ಟಿದೆ ಅಂದರೆ ಹಾಕಿದ ಗಿಡಗಳೆಲ್ಲ ಸಾಯ್ತಿದ್ದಾವೆ. ಬಟ್ ನೀವು ಹೋಗಿ ಸುಮಾರು ತೋಟಗಳು ಹೋಗ್ತೀರಾ, ಈ ಬೇರೆಯವರು ತೋಟಗಳಿಗೆ ಈ ತೋಟಗಳಿಗೆ ಈ ಪ್ರಾಡಕ್ಟ್ ಬಳಸಿರೋದಕ್ಕೆ ಪರವಾಗಿಲ್ವಾ?
ಪರವಾಗಿಲ್ಲ ಅಣ್ಣ. ನಾವೇ ಆ ಅಣ್ಣನ್ಗೆ ಹೇಳ್ತೀವಲ್ಲ ಪರವಾಗಿಲ್ಲ ಅಂತ.
ಹಾಕ ಹಾಂ, ಯಾಕಂದರೆ ಇದು ಈಗ ಎಷ್ಟು ಒಂದು ಎಂಟೊಂಬತ್ತನೇ ಕೊಯ್ಲು, ಬಟ್ ಬೇರೆಯವ್ರ ತೋಟಗಳಲ್ಲಿ ಇಷ್ಟು ಕ್ವಾಲಿಟಿ ಬರಲ್ಲ.
ಬರಲ್ಲ. ಹೌದು.
ಯಾವ ಊರಕ್ಕ ಇದು?
ಆನು
ಯಾವ? ಆನೂರು ಶಿಡ್ಲಘಟ್ಟ ತಾಲೂಕಾ?
ಹೌದು.
మేలూరులో ఇది మందుల షాప్ ఉంది కదా, రాజేంద్ర కదా.
సరే. మేలూరులో అట్టుంది, ఈ ఊర్లో ఇట్లుంది అంట.